ಕನಕಗಿರಿ ಕ್ಷೇತ್ರದಲ್ಲಿ ಶಿವರಾಜ ತಂಗಡಗಿ ಅವರ ಅಪ್ಪಟ ಅಭಿಮಾನಿ ಅವರ ಗೆಲುವಿಗಾಗಿ ಹರಕೆಯನ್ನ ಹೊತ್ತು ಈಡೇರಿಸಲಾಯಿತು. ಸಿದ್ಧಾರ್ಥ್ ಮಲ್ಲದುಗ್ಗಡದ ಅವರು ಶಿವರಾಜ ತಂಗಡಗಿ ಗೆಲುವಿಗಾಗಿ ಅಯ್ಯಪ್ಪ ಸ್ವಾಮಿ ದೇವರಿಗೆ ಶಬರಿಮಲೆ ಬಂದ ಯಾತ್ರಿಕರಿಗೆ ಅನ್ನ ಸಂತರ್ಪಣೆ ಮಾಡಿಸುವುದಾಗಿ ಅನ್ನದಾಸೋಹದ ಹರಕೆ ಹೊತ್ತು ಹರಕೆಯನ್ನ ಈಡೇರಿಸಿದರು. ಕನಕಗಿರಿ ನಿವಾಸಿ ಆಗಿರುವಂತಹ ಸಿದ್ಧಾರ್ಥ ಮಲ್ಲದಗುಡ್ಡದ್ ಅವರು ಶಿವರಾಜ ತಂಗಡಗಿ ಗೆಲುವಿಗಾಗಿ ಹಾಗೂ ಅವರಿಗೆ ಸಚಿವ ಸ್ಥಾನ ಸಿಗಬೇಕು ಎಂದು ಅಯ್ಯಪ್ಪ ಸ್ವಾಮಿ ಬಳಿ ಹರಕೆ ಹೊತ್ತು ಸಹಸ್ರಾರು ಮಾಲಾಧಾರಿಗಳಿಗೆ ಸುಮಾರು ಇಪ್ಪತ್ತೈದು ಕ್ವಿಂಟಾಲ್ ಭಕ್ತರಿಗೆ ಅನ್ನ ಸಂತರ್ಪಣೆ ಮಾಡಿಸುತ್ತಾರೆ, ನಿರಂತರವಾಗಿ ಮಾಡುತ್ತಿದ್ದಾರೆ. ನಂತರ ಮಾತನಾಡಿದ ಸಿದ್ಧಾರ್ಥ ಮಲ್ಲದ ಗುಡ್ಡದ್ ಅವರು ಹರಕೆಯ ನಿಮಿತ್ತ ಸುಮಾರು ಇಪ್ಪತ್ತೈದು ಕ್ವಿಂಟಾಲ್ ಅನ್ನವನ್ನ ಶಬರಿಮಲೆಯಲ್ಲಿ ಬಂದ ಭಕ್ತ ಸಾಗರಕ್ಕೆ ತಮ್ಮ ಕೈಲಾದ ಅನ್ನ ಸಂತರ್ಪಣೆ ಮಾಡಿಸಿ ಸಚಿವರಾದ ಶಿವರಾಜ ತಂಗಡಗಿ ಅವರ ಹಾಗೂ ನಾಡಿನ ಸಮಸ್ತ ಜನತೆಗೂ ಮತ್ತು ರೈತರಿಗೂ ಕರ್ನಾಟಕಕ್ಕೆ ಮಳೆ ಬೆಳೆ ಒದಗಿಸಲಿ ಎಂದು ಅಯ್ಯಪ್ಪ ಸ್ವಾಮಿಗೆ ಶಬರಿಮಲೆಯಲ್ಲಿ ಯಾತ್ರಿಕರಿಗೆ ಅನ್ನ ಸಂತರ್ಪಣೆ ಮಾಡಿಸುತ್ತಿರುವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜೊತೆಯಲ್ಲಿದ್ದ ಸಹಕರಿಸಿದ ಬಸಯ್ಯ ಚೂಡಾಮಣಿ, ರಾಜು ಬೆಲ್ಲಂಕೊಂಡಿ, ರಮೇಶ್ ಮರಾಠಿ, ನವಳ್ಳಿ ಬಸವರಾಜ ಸೇರಿ ಸಿದ್ಧಾರ್ಥ ಮಲ್ಲದ ಗುಡ್ಡದ್ ಅವರಿಗೆ ಸಹಕರಿಸಿದರು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ಅಪ್ಪನಿಗೆ ಮಲೆ ಇದೆ ಕೈಲಾಸ, ಅಮ್ಮನಿಗೂ ಮಲೆ ಇದೆ ಏರಿ ಮಲೆ, ಸೋದರಗೆ ಮಲೆ ಇದೆ ಪಳನಿ ಮಲೆ, ಅಯ್ಯಪ್ಪಗೆ ಮಲೆ ಇದೆ ಶಬರಿಮಲೆ. ಶರಣಂ ಶರಣಂ ಶರಣಮಪ್ಪ ಸ್ವಾಮಿಯೇ ಶರಣಂ ಶರಣಮಪ್ಪ. ನನಗೆಂದು ಕೊರಳಲಿ ಮಣಿಮಾಲೆ, ನನಗೆಂದು ಧರಿಸೆ ಕಪ್ಪು ವಸ್ತ್ರ, ನನಗೆಂದು ನಾಲಿಗೆಲಿ ಶರಣಂ ಬಿಳಿ, ನನಗೊಂದು ಮಂತ್ರ ಶರಣಮಪ್ಪ. ಶರಣಂ ಶರಣಂ ಶರಣಮಪ್ಪ ಸ್ವಾಮಿಯೇ ಶರಣಂ ಶರಣಮಪ್ಪ. ಶರಣಂ ಶರಣಂ ಶರಣಮಪ್ಪ ಸ್ವಾಮಿಯೇ ಶರಣಂ ಶರಣಮಪ್ಪ.
ಶರಣಂ ಶರಣಂ ಶರಣಮಪ್ಪ ಸ್ವಾಮಿಯೇ ಶರಣಂ ಶರಣಮಪ್ಪ.
ನನಗೊಂದು ಲಕ್ಷ್ಯ ಶಬರಿಮಲೆ, ನನಗೊಂದು ಮೋಹ ಪುಣ್ಯ ದರ್ಶನ, ನನಗೊಂದು ಪಡಿ ಹದಿನೆಂಟು ಪಡಿ, ನನಗೊಂದು ದರ್ಶನ ಮಕರ ಬೆಳಕು. ಶರಣಂ ಶರಣಂ ಶರಣಮಪ್ಪ ಸ್ವಾಮಿಯೇ ಶರಣಂ ಶರಣಮಪ್ಪ.
ಶರಣಂ ಶರಣಂ ಶರಣಮಪ್ಪ ಸ್ವಾಮಿಯೇ ಶರಣಂ ಶರಣಮಪ್ಪ.
ತಂದೆಯ ನಾಮ ನಮ ಶಿವಾಯ, ತಾಯಿಯ ನಾಮ ನಾರಾಯಣ, ಸೋದರನ ನಾಮ ಹರೋಹರ, ಅಯ್ಯಪ್ಪನ ನಾಮ ಶರಣಮಯ್ಯಪ್ಪ. ಶರಣಂ ಶರಣಂ ಶರಣಮಪ್ಪ ಸ್ವಾಮಿಯೇ ಶರಣಂ ಶರಣಮಪ್ಪ.
ಶರಣಂ ಶರಣಂ ಶರಣಮಪ್ಪ ಸ್ವಾಮಿಯೇ ಶರಣಂ ಶರಣಮಪ್ಪ.
ಶರಣಂ ಶರಣಂ.
ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಕನಕಗಿರಿ ಕ್ಷೇತ್ರದಿಂದ ಬಂದಿದ್ದೀವಿ ಸ್ವಾಮಿ ಸನ್ನಿಧಾನಕ್ಕೆ. ಕಳೆದ ವರ್ಷ ನಮ್ಮ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಶಿವರಾಜ್ ಎಸ್ ತಂಗಡಗಿ ಸಾಹೇಬರು ಅಭೂತಪೂರ್ವ ಗೆಲುವನ್ನು ಸಾಧಿಸಿ ನಮ್ಮ ಮಂತ್ರಿಮಂಡಲದಲ್ಲಿ ಸಚಿವರಾದರೆ ಸ್ವಾಮಿ ಸನ್ನಿಧಾನದಲ್ಲಿ ಎರಡು ದಿನದ ಅನ್ನದಾಸೋಹದ ಹರಕೆಯನ್ನು ಹೊತ್ತಿದ್ದೆ. ಆದ ಕಾರಣ ಈ ಸೇವೆಯನ್ನು ನಮ್ಮ ಶಿವರಾಜ್ ತಂಗಡಗಿ ಸಾಹೇಬರ ಗೆಲುವಿಗೋಸ್ಕರ ಈ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಎಲ್ಲ ಭಕ್ತಾದಿಗಳು, ಮಾಲಾಧಾರಿಗಳು ನಮ್ಮ ಜೊತೆ ಸಹಕಾರ ನೀಡ್ತಾ ಇದ್ದಾರೆ. ಎಲ್ಲರಿಗೂ ತುಂಬ ಹೃದಯದ ಅಭಿನ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಆ ಭಗವಾನ್ ಶ್ರೀ ಅಯ್ಯಪ್ಪ ಸ್ವಾಮಿ ನಮ್ಮ ಶಿವರಾಜ್ ಎಸ್ ತಂಗಡಗಿ ಸಾಹೇಬರಿಗೆ ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ರಾಜಕೀಯದಲ್ಲಿ ಉನ್ನತ ಸ್ಥಾನಮಾನಗಳನ್ನು ನೀಡಲೆಂದು ನಿನ್ನೆ ಕೂಡ ಸ್ವಾಮಿ ದರ್ಶನ ಮಾಡುವಾಗ ಬೇಡಿಕೊಂಡು ಹರಕೆಯನ್ನು ಹೊತ್ಕೊಂಡಿದ್ದೀವಿ. ಪ್ರತಿ ನಮ್ಮ ಇದು ಮುಂಬರುವ ದಿನಗಳಲ್ಲಿ ರಾಜಕೀಯದಲ್ಲಿ ಹೆಚ್ಚೆಚ್ಚಿನ ಸ್ಥಾನಮಾನಗಳಲ್ಲಿ ಉನ್ನತ ಮಟ್ಟದಲ್ಲಿ ನಮ್ಮ ಸಾಹೇಬರು ಬೆಳೆದ್ರೆ ಪ್ರತಿ ವರ್ಷವೂ ಇದೇ ಥರ ಅನ್ನದಾಸೋಹ ಕಾರ್ಯಕ್ರಮನ ನಡೆಸ್ಕೊಡ ನಡೆಸ್ಕೊಡ್ತೀವಿ ಅಂತೇಳಿ ಸ್ವಾಮಿ ಸನ್ನಿಧಾನದಲ್ಲಿ ಮತ್ತೆ ಹರಕೆಯನ್ನು ಹೊತ್ಕೊಂಡಿದ್ದೀವಿ. ಎಲ್ಲರೂ ಸಹಕಾರ ನೀಡಿದ್ದಕ್ಕಾಗಿ ಎಲ್ಲ ಮಾಲಾಧಾರಿಗಳಿಗೂ, ಆಮೇಲೆ ನಮ್ಮೆಲ್ಲ ಸ್ನೇಹಿತ ಸ್ನೇಹ ವೃಂದಕ್ಕೂ, ಸ್ನೇಹ ಬಳಗಕ್ಕೂ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀವಿ. ಸ್ವಾಮಿ ಶರಣಂ.